ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ನೋಡಿ ಫ್ರೆಂಡ್ಸ್, ಈ PM Kisan 17ನೇ ಒಂದು ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಯಾವ ದಿನಾಂಕದಂದು ಬಿಡುಗಡೆ ಮಾಡುತ್ತೆ, ದಿನದಂದು ಖಾತೆಗೆ ಜಮಾ. ಈ ದಿನ ಕಿಸಾನ್ ಸಮ್ಮಾನ್ ಯೋಜನೆಯ 17ನೇ ಕಂತು ಠೇವಣಿ ಇಲ್ಲಿ ಮಾಡಲಾಗ್ತದೆ. ಬನ್ನಿ, ಹಾಗಾದರೆ ಯಾವ ದಿನದಂದು ಅಂತ. PM Kisan 17ನೇ ಕಂತು PM Kisan ಯೋಜನೆಯಡಿಯಲ್ಲಿ ದೇಶದ ಅರ್ಹ ರೈತರಿಗೆ ಪ್ರತಿ 4 ತಿಂಗಳಿಗೊಮ್ಮೆ 2000 ರೂಪಾಯಿ ಹಣ ಸಿಗ್ತಾ ಇದೆ. ಈ ಯೋಜನೆಯಡಿ ಈಗಾಗಲೇ 16 ಕಂತುಗಳ ಹಣವನ್ನು ಆಲ್ರೆಡಿ ರೈತರ ಖಾತೆಗೆ ನೇರವಾಗಿ ಜಮಾ ಮಾಡಿದೆ. ಈ ಪ್ರಸ್ತುತವಾಗಿ PM Kisan ಯೋಜನೆ ಅಡಿಯಲ್ಲಿ 17ನೇ ಕಂತಿನ ಬಿಡುಗಡೆಗೆ ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಕಿಸಾನ್ 17ನೇ ಕಂತಿನ ಬಿಡುಗಡೆ ದಿನಾಂಕವನ್ನು ಕೇಂದ್ರ ಸರ್ಕಾರ ಅಧಿಕೃತವಾಗಿ ಪ್ರಕಟ ಮಾಡಿದೆ. ಕಿಸಾನ್ ಯೋಜನೆ 17ನೇ ಕಂತನ್ನು ಯಾವ ದಿನಾಂಕದಂದು ಠೇವಣಿ ಮಾಡಲಾಗ್ತಾ ಇದೆ ಅಂದರೆ ಇಲ್ಲಿ ನೀವು ಮುಂದೆ ನೋಡಬೇಕಾಗತ್ತೆ. ಬನ್ನಿ, ಈ ಕಿಸಾನ್ ಯೋಜನೆ ಫಲಾನುಭವಿಗಳು ಪ್ರಸ್ತುತ ಕಿಸಾನ್ ಯೋಜನೆ 17ನೇ ಕಂತುಗಾಗಿ ಕಾಯ್ತಾ ಇದ್ದಾರೆ. ಇಲ್ಲಿ ಸದ್ಯ ಕೇಂದ್ರ ಸರ್ಕಾರ 17 ಕಂತಿನ ಒಂದು ದಿನಾಂಕ ನಿಗದಿ ಮಾಡಿದೆ. ಯಾವಾಗಂದರೆ ಇಲ್ಲಿ ಈಗ eKYC ಭೂ ದಾಖಲೆಗಳ ನವೀಕರಣ ಮತ್ತು ಕಿಸಾನ್ ಯೋಜನೆ ಖಾತೆಗೆ ಜಮಾ ಮಾಡಲು ನಿಮ್ಮ ಆಧಾರ್ ಕಾರ್ಡನ್ನು NPCI ಒಂದಿಗೆ ಲಿಂಕ್ ಮಾಡುವ ಅಗತ್ಯ ತುಂಬ ಇದೆ. ಅಂದರೆ ಈ ಕೆಲವೊಬ್ಬರಿಗೆ ಈ ಕಿಸಾನ್ ಯೋಜನೆ ಅಡಿಯಲ್ಲಿರುವಂಥ 2000 ರೂಪಾಯಿ ಹಣ ನಿಮ್ಮ ಖಾತೆಗೆ ನೇರವಾಗಿ ಬರುವುದಿಲ್ಲ. ಯಾಕಂದರೆ eKYC ಭೂ ದಾಖಲೆಗಳ ನವೀಕರಣ ಮತ್ತು ಕಿಸಾನ್ ಯೋಜನೆ ಖಾತೆಗೆ ಜಮಾ ಮಾಡಲಿಕ್ಕೆ ನೀವು ಏನು ಮಾಡಬೇಕಂದ್ರೆ ನಿಮ್ಮ ಆಧಾರ್ ಕಾರ್ಡನ್ನು NPCI ಒಂದಿಗೆ ಲಿಂಕ್ ಮಾಡಿಬಿಟ್ರೆ ಸಾಕು, ನೇರವಾಗಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಹಾಗೆ ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯ ಸ್ಥಿತಿಯನ್ನು ಈ ಒಂದು ರೀತಿಯಲ್ಲಿ ನೀವು ಪರಿಶೀಲಿಸ್ಬೋದು. pmkisan.gov.in the ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಲಿಕ್ಕೆ ನೀವು ನೀಡುವಂತಹ ಮೂಲಕ ನಿಮ್ಮ ಅರ್ಹತೆಯನ್ನು ನೀವು ಪರಿಶೀಲಿಸ್ಬೋದು. ಹಾಗೆ ಇಲ್ಲಿ ಮುಖಪುಟದಲ್ಲಿ ಇದರ ನಂತರ ನೀವು ಡ್ರಾಪ್ ಡೌನ್ ಮೆನುವಿನಿಂದ ರಾಜ್ಯ, ಜಿಲ್ಲೆ, ಉಪಜಿಲ್ಲೆ, ಬ್ಲಾಕ್ ಅಥವಾ ಗ್ರಾಮವನ್ನು ಆಯ್ಕೆ ಮಾಡಬೇಕಾಗತ್ತೆ. ಇದರ ನಂತರ ನೀವು ಸ್ಥಿತಿಯನ್ನು ತಿಳಿಯಲಿಕ್ಕೆ ವರದಿ ಪಡೆಯಲಿ ಇಲ್ಲಿ ಕ್ಲಿಕ್ ಮಾಡುವ ಮೂಲಕ PM Kisan ಯೋಜನೆ ಸ್ಥಿತಿಯನ್ನು ಸುಲಭವಾಗಿ ನೀವು ಪರಿಶೀಲಿಸಬಹುದು. ಇದು ತುಂಬ ಇಂಪಾರ್ಟೆಂಟ್. ಇದು ಆದಮೇಲೆ ನಿಮಗೆ 2000 ರೂಪಾಯಿ ಹಣ ಬರುತ್ತೆ. ಹಬ್ಬ ಬಂದರೆ 17ನೇ ಕಂತಿನ ಒಂದು ಹಣ ಜಸ್ಟ್ ಇನ್ನು 10 ದಿನಗಳಲ್ಲಿ ನಿಮ್ಮ ಖಾತೆಗೆ ಹಣ ಬಂದು ತಲುಪುತ್ತೆ. ಬಟ್ NPCI ಒಂದು ಇದರಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಹಾಗಾದರೆ ಮಾತ್ರ 10 ದಿನಗಳಲ್ಲಿ ನಿಮ್ಮ ಒಂದು 17ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you.